ಅದ್ರಾಗ ಏನಂದ್ರ ಲೈವ್ ಪೂರಾ ಓಪನ್ ಮಾಡು ವೀರೂ ಜಮ್ಕಂಡಿ ನಾವು ಆಡ್ಯಾನ ಇವ್ ಮೊದ್ಲೆಲ್ಲ ಹಾಡಿದಪಾ ಇನ್ ಮಾತಾಡಿನ ಮಕ್ತಂಗ ಜೋಡ್ ಕೊಡ್ರಿ ನೋಡ್ಪಾ ವೀರು ಅತ್ತಂದ್ರ

ಎದಕ್ ಮಾತಾಡ್ತೇವಿ ಆ ಒಂದ್ ನಿಷೇ ತಿಳ್ಕೊರಪ್ಪಾ ನೀವು ನಾ ಏನ್ ಹೇಳ್ತೀನಿ ಕೇಳು ಈಗ ಮನೆ ಏನಾದ್ರು ನಾ ಅಂದ್ರ ನಿಮ್ ನಾನ್ ಕ ನನ್ಗ ಏನ್ ಹೇಳಬೇಕ ನಂಬರ್ ಇಲ್ಲನ ವಿಡಿಯೋ ಮಾಡಿ ಹೇಳ್ಬೇಕನ್ನ ಅದನ್ನ ನಿನಗ್ ಒಬ್ಬಂಗ ಹೇಳಿ ಏನ್ ಎಲ್ಲಾರ್ಗ ಹೇಳಿರ್ಲಿಲ್ಲಾ ಎಲ್ಲಾರಿಗ ಹೇಳಾಕೇನ್ ನನ್ನ ನನ್ಗ ಹೇಳ್ಬೇಕಲ್ಲಾ ನಾ ಆಯ್ತಾನ ನಾ ನಾ ಬಿಟ್ಟ್ಬಿಡ್ತೇನ ನಾ ಹು ನಾ ನಿಮ್ಗೆ ನಾ ಬ್ಯಾರೆ ನಾನು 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 ಬಂದ್ ನಿಂತಿರ್ತೇನಪ್ಪಾ ಅಂದ್ ಎಲ್ರಿ ಎಲ್ ಬಿ ಬರ್ಬೇಕ ಕೇಳ್ರಿ ನಾನು ಬರ್ತೇನ ಮಾಡಿದ್ರ ನಮಗಿಲ್ಲಪ್ಪಾ

ಇಡೀ ವಿ ನಾಗೇಂದ್ರ ಪ್ರಸಾದ್ ಅವ್ರ ಮಾತಾಡ್ತೂ ನಿಮ್ಮ ಏನ್ರಿ ಉತ್ತರ ಕರ್ನಾಟಕ ಜಾನಪದ ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕದಾಗ ಏನ್ ಸುದ್ದ ಬರದೈತಿ ದಕ್ಷಿಣ ಮಾಡೋರ್ ಅನ್ನಂಗತ್ತಲ್ಲ ಅಂದ್ರ ನೀವ್ ಮಾಡೋರಿ ಅನ್ನಂಗಾಯ್ತಿಲ್ಲ ಈಗ ಮಾಡೋರತ್ ನಾ ಅನ್ನತಿಲ್ಲಾ ಅದ್ರ ಬಗ್ಗೆನು ಚರ್ಚೆ ಮಾಡ್ರಿ ಆಯ್ತ ಇಸ ಈ ಸತ್ ಬಿಡು ನೀ ಈ ಯಾವ್ದ ಅಂದ್ ಅಸ್ಲಿಲ್ಲ ಬಿಡು ನಿನ್ ಮ್ಯಾಲ ಹೋಗಿ ತಮ್ಮ ಕೇಸ್ ಮಾಡ್ಲಿಕ್ಕೆ ಅಟ್ಟಿ ಎಣ್ಣಿ ಅಟ್ಟೆ ಅಲ್ಲ ಅಷ್ಟೇ ಒಂದ್ ಮಾತಿನಿ ಮಹಿಳಾ ಮಹಿಳಾರಿನ ಹಿಂಗೇ ಮಾಡಿ ಒಂದ್ ಮಾತ್ ಕೇಳಿ ನೀವ್ ನಾಳೆ ಎಂತಿಲ್ ಒಮ್ಮಿಲ್ ಒಮ್ಮೆ ಹಾಡವ್ರೆ ನಿಮ್ ಎಲ್ಲ ಏನ್ ಸೊಮೋಟೋ ಕೇಸ್ ದಾಖಲೆ ಮಾಡ್ತಾರ ಇವತ್ತ ಇನ್ನ ಹೇಳು ಕೇಳು ನೀ ಏನು ನಾವು ನಾ ಹೇಳ್ತೀನಿ ಕರೆಕ್ಟ್ ನೀವು ಹಾಡಿರಿ ನೀವು ಮಾರ್ತೋರ್ಸೇ ಒತ್ತೆ ನನಗ ನಾ ನಾನು ಹೇಳಿದ ನಾನು ನೀವು ಹೇಳಿದನೋ ಬೇಡ ತಗಿಲ್ಲ ಆಯ್ತ ಪಾರೆ ಹೇಳಿದನ ಪಾಲು ಮಾಡ್ತೀಯ ತಂದิว ಅದರ ಅದರ ಬಿಟ್ಟು ಹಳೆ ದಿವಸಕೊಂಡ್ರೆ ವಿಡಿಯೋ ಮಾಡ್ತಾನ ಅದರ ಹೌದು ವಿಡಿಯೋ ಹಾತ್ತು ಬಿಡೋ ಮಾಡ್ತೀವಿ ಹಳಕಟ್ ಮಾಡಿದ್ರೆ ಹಾತ್ ಮಾಡ್ತೀವಿ ಹಾ ಹಳಿ ವಿಡಿಯೋ ನೀವು ಯಾಕಣ್ಣಬೇಕು ಹಳೆದು ಹೋಗಿದು ನೋಡು ಮಾಡಿ ನೀವು ನನ್ನ ಲೈವ್ ಹಳಿ ಊಡ ಆಯ್ತಾ ವೀರು ಕಡೆ ವೀರು ಅದು ವಿಡಿಯೋ ಐತಿ ಮಾಡೋ ಮೊದಲ ಹಳಿ ನಾ ಅದ್ರಾಗ ಸರಿಯಾಗಿ ಅರ್ಥ ಮಾಡ್ಕೊ ಮಳಿ ಮೊದಲ ಹಳಿ ಬಿಟ್ಟು ಬಿಡ್ರಿ ಇನ್ಮೇಲೆ ಮಾಡಬೇಡಪ್ಪ ಅದ್ರಾಗ್ರಿ ಮಾತಾಡ್ತೇನೆ ನಾ ನಿಮ್ ಯಾವಾಗ ನಿಮ್ ಫೋನ್ ಐತಿಲ್ಲ ஏதிராட் கிம் நீங்க நான் அர்த்தமா நீங்க அவெல்ல அவெல்லாம் மத்லாட் முந்த் திடீனா மதப்பா விரோ நீங்க ஜோடி குத்து நோடப்பா விரு நம எங்க அனசார்க்க ಏನೋ ನಿಮ್ಮ ಅಕ್ಕದಂಗ ಯಾರ ದುಡಿಕೊತ ಇದನ್ನ ನಿಮ್ಮ ಅಕ್ಕದಂಗ ಯಾರ ಜೋಡಿಕೋತ ನೋಡ್ ಬರಪ್ಪ ನೋಡಪಾ ಅದನ್ ಹೆಂಗ ಅನಸ್ತೇತಿ ಅದ ಮೂರ್ ನಾನ್ ಇನ್ನ ಜಾನಪದ ಫೀಲ್ಡಿಗ್ ಬಂದಿದ್ದಿಲ್ಲಾ ಅದ್ ಕಾಲಿಟ್ಟಿದ್ದಿಲ್ಲ ಅವಾಗ ಮಾಡಿದ್ ಹುಡಿ ಅದ ಅಲ್ಲೊ ಅದನ್ನ ನಾ ಹಾಡಿದ್ ಹಾಡ ಅಲ್ಲ ಅದ ತಡಿಪಾ ನಿನ್ ಗಿತ್ತಕ್ಕೆ ಸಿಟ್ಟ ಬರ್ತ ನೀ ಮಂದಿ ಹೆಣ್ಮಕ್ಳ ಮೇಲೆ ಹಾಡ್ತಿಲ್ಲ ಅದೇ ಎಷ್ಟ್ ಸಿಟ್ ಬರಬೇಕು ಮಂದಿಗಿ ಯಾರ್ಗಿ ಆ ನೀ ಹಾಡಿದಿಲ್ಲಾ ಅದು ಅದ ಏನ್ ಆಡಿದ್ ಹೇಳಿ ತೋರ್ಸೋದ ಹಾಕ್ ನೋಡುವ ಅದ ಯಾರ ನಾ ತನ ಹಾಡ ವಯಸ್ಸ ನಂದನ ಅದ ಯಾರದದು ಅದ್ ವಯಸ್ಸು ಅದ್ ವಯಸ್ಸು ಅಂದ್ರ ಹಾ ಒಪ್ಕೋತೀನಿ ಹಳಿ ವೇಟ್ ಹಲ್ಕಟ್ಟ ಆಡದ ಅವ್ರಿಗೆ ಅವ್ರಗ್ ಕೇಳಿವಿ ಹಾ ಮತ್ತೊಡ್ ಕೇಳ ಅಂದ್ರೆ ನಾವು ತಪ್ಪಾಗಿ ಏನ್ ಆಡಿ ಹೋ ಒಂದ್ಸಲ ಹಳಿ ಬಿಟ್ಬಿಡ್ರಿ ನಾವು ಬಿಡ್ತಿವತ್ ಅಂದ್ಮೇಲೆ ಆಯ್ತ ನಾನು ಹೋಗ್ ಫೋನ್ ಅಜ್ಜಿ ನಾ ಬಿಡ್ತನ ನಂಗಿಲ್ಲ ಬಿಟ್ಟು ಬಿಡ್ರಿ ನಾವು ಅಂದ್ರೆ ಆಯ್ತ ಅದಕ್ಕೆ ನಾವು ಸ್ಪಂದನ ಸ್ಪಂದನೆ ನೀಡ್ತೀವಿ ನಾವು ಅದಿ ಅದಕ್ಕೆ ನಾವು ನೀವು ಹೆಡ್ ಕರೆಕ್ಟ್ ಆಯ್ತೀವಡ ಹಾಡ್ದು ಬೇಡ ಅಂತ ಹೇಳ್ ಬಿಡ್ತಿವಿ ನಾವ್ ಹ್ಮ್ ಅಲೋ ನೀ ಏನ ಶಕ್ತಿ ಕುಮಾರ್ ಹಿಡಿದು ದಿವ್ಸ ಆಫೀಸರ್ ಕಂಡು ಬಿಡ್ತಿದ್ದ ಈಗ ನಾವ್ ಬೆಳಿಲಕತ್ತೀವಿ ಸಮಾಜ ಹಾಳ್ ಮಾಡಿ ಬೆಳಿತೀರಾ ಚಲೋ ಬೆಳಿರ್ಲಾ ನಿಮ್ಗೆ ಮಾಡ್ತಾರ ನೀವ್ ಎಲ್ಲ ಎಲ್ಲ ಯೂಟ್ಯೂಬ್ ಹೇಳತ್ತಿನಿ ರಂಗಭೂಮಿ ಹೇಳ್ತೀನಿ ಹೇಳತ್ತೀವಿ ಸಮಾಜದ ಸ್ವಾಸ್ಥ್ಯತೆ ಹಾಳ್ ಮಾಡಿ ಬೆಳೀದಿರ್ತದ ನಾವ್ ಹಾಳ್ ಮಾಡಿ ಏನ್ ಹಾಳ್ ಮಾಡಿಪ್ಪ ಹಂಗಂದ್ರ ಬಾ ಏನು ಅಲ್ ತಿಂಡಿ ಬಿದ್ದ ಒಬ್ಬಂದ ಎಲ್ಲಾರು ಹೇಳ್ತೀನಿ ತಿಂಡಿ ಬಿದ್ದ ಆದ್ರಿಗೆ ಸಮಾಜದಾಗ ಓಡಿ ಹೊಂಟಾರ ಹೆಣ್ಮಕ್ಳು ಓಡಿ ಹೊಂಟಾರ್ರೆ ಮತ್ತೆ ಅಂದ್ರ ನಾವು ಪೀಡ್ ಬರ್ಲಿ ನಾವ್ ಸಣ್ಣ ಕೂಸಿದ್ದಾಗ ಎಷ್ಟೊಮ್ಮ ಜೋಡಿಗಳು ಓಡಿ ಓಡುವ ಮದ್ವದಲ್ಲ ಹಂಗ ಜಪತ್ ಪೀಲ್ಡ್ ಬಂದ್ ಹಾಂ ಹಾಳ ಮಾಡಕ್ತ ಅವಾಗ ಓಡಿಸ್ತಾನ ಅವ್ರ ಅವಾಗ ಅವಾಗ ನಿಮ್ಮ ಹಲಕಟ್ಟೆ ಯಾರು ಹಾಡಿಲ್ಲ ಈಗಿನ ಹಲ್ಕಟ್ಟ ಯಾರು ಹಾಡಿಲ್ಲ ಆದ್ರ ನಾವು ಅದಕ್ಕೆ ಹೇಳ ನಾವು ಹಲ್ಕಟ್ಟ ಹಾಡ್ಯಾರ ನಾವು ಹಾಡಲಿಲ್ಲ ಬ್ಯಾರದವ್ ಅದನ್ನು ಬಿಟ್ಟುಬಿಡೋಣ ಅಂತ ಹೇಳತಿದ್ನಲ್ಲ ನಾ ಯಾವತ್ತಾದ್ರೂ ಮೂರು ವರ್ಷನಾ ಹೇಳನೇ ಮತ್ತೆ ಈಗ ಈಗ ನೀ ಏನಂದಿ ಶಕ್ತಿ ಕುಮಾರ ನಾವೆಲ್ಲಾ ಎಲ್ಲಾ ಬೆಳಿಲಕ್ಕೆ ತಿವಿ ಟ್ರೆಂಡಿಂಗ್ ಸ್ಟಾರ್ ಗಳ ದೇವಿ ನಮ್ಮ ವಿರುದ್ಧ ಮಾಡಾತನ ನಾವೆಲ್ಲಾ ಜಾನಪದ ನೀವ್ ಮೊದಲೇ ಪಾಲ್ ನೀವು ಜಾನಪದದವರ ಅಲ್ಲ ಜಾನಪದ ಅಂದ್ರೆ ಏನು ಹೇಳ್ಬಿಡಪ್ಪ ಸಾಕು ಹೋಗಲಕ್ಕ ಜಾನಪದ ಅಂದ್ರೆ ಏನು ನೀರು ಹಾಡಿಪ್ಪ ನೀ ನೀ ರಕ್ಕಾ ಅಂತ ಆಟಾಡಿ ಜಾನಪದ ಅಷ್ಟೇ ಹಾಡಿ ಅದು ಅದು ಏನಪ್ಪಾಂಗಂದ್ರಾ ना। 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 ना आ, आ, था था ಿ ವಿಡಿಯೋ ಡಿಲೀಟ್ ಮಾಡ್ಕೊಂಡಿ ಅದ್ಗೇನಪ್ಪ ಶಕ್ತಿ ಕುಮಾರ್ ಅವ್ರಿ ನೀನ್ ಜನಪದ್ ಗಿಡ್ತಾ ತಾ ಜನಪದ ಮತ್ತ ನೀನ್ ಅಂದ್ರ ನೀವ್ ನೀವ್ ದೊಡ್ಡಾರ್ ಬಾ ನಮ್ಗೆ ದೊಡ್ಡಾರ್ ನೀವ್ ಹೆಂಗ ನಡಿದ್ರ ನಾವ್ ಅಡ್ಕೋದ ಬಂದಿ ಅವ್ರು ತಿಳ್ಕೊಂಬಂದ್ರ ನೀವ್ ಅಂದ್ರೆ ನಾವು ನೀಂಗ್ ಹೇಳ್ಬೇಕಿತ್ತು ಈಗ ಒಪ್ಗೊತ್ತ ನೀ ಮಾತ್ ಒಪ್ ನೀ ಏನಂದಿ ತಗಡೆ ಲೈವ್ ದಾಗ ಬರ್ರಿ ಬಸ್ ಕೋಲಾರ ಎಲ್ಲಾರು ಬರೀ மாரி உடனே நீ எல்லாரும் ஏன் அது நீங்க நீங்க அது எடுத்து சீட்ல மந்தி ಹಾ ಅವ್ರಿಗೆ ಇದು ಇದ್ ತಂಗಿರ ಬಗ್ಗೆ ಅಂತ ಹೇಳಿ ಏನ್ರಿ ಹೇಳ್ತಾನೆ ನೀ ನಾನು ಗೊತ್ತಿ ಇದಾಕ್ ತಂಗಿರ ಬಗ್ಗೆ ಅಂತ ಹೇಳಿದೀನಿ ನನ್ ಮಾತು ಹೆಣ್ಣನ್ನ ತೇಜಾವಧಿ ಮಾಡಿ ಹಾಡುವುದು ಅಪರಾಧ ಹ್ಮ್ ಹ್ಮ್ ಈಗ ನೀನ್ ಆಡವ್ರ ಇವನ್ ಹೋಲ್ ಬಿಡಪ್ಪ ಇನ್ ಮೇಲೆ ಹಾಡವ್ರಿ

ಇಲ್ಲ ನಮಗೇನದ ಎಷ್ಟ್ ಹಾಡ್ಗಳ್ ಲಿಸ್ಟ್ ಕೊಡ್ರಿ ಅಂದ್ರೆ ಡಿಪಾರ್ಟ್ಮೆಂಟ್ ಎಷ್ಟ್ ಹಾಡ್ಗಳ್ ಅಶ್ಲೀಲ ಲಿಸ್ಟ್ ಕೊಡ್ರಿ ಅಂದ್ರ ಡಿಪಾರ್ಟ್ಮೆಂಟ್ ಜೊತೆ ಮಾತಾಡು ಹೇಳವ್ರಿ ಏನು ಹಾಡವನ ರೀ ನಿಮ್ ವಿರುದ್ಧ ನಾವು ನಿಮ್ ಮಾಡ್ರಿ ಬೇರೆ ನಾವ್ ಇನ್ನ ನೂರ್ ವಿಡಿಯೋ ಮಾಡೋರು ಇಂತ ಅಶ್ಲೀಲತೆ ಯಾವ್ದಾ ತೋರ್ಸವ್ರು ನಾವು ಡಿಪಾರ್ಟ್ಮೆಂಟ್ ಕೊಡೋರು ಅಟ್ಟೆ நீட்டூப்ரோ இன்னொந்தோ மாதிரி ஆய் நான் வீடியோ டெலிவ்ட் பண்ணா டிசா ಏ ನನಗೆ ನನಗೆ ಯಾರು ಟಾರ್ಗೆಟ್ ಅಲ್ಲೋ ನಮ್ಗೆ ಎಲ್ಲಾರು ಬೇಕು ವಿರು ಜಮ್ಕೊಂಡಿದ್ದು ಒಬ್ಬಂದ್ ಯಾಕೆ ಮಾಡ್ಲಾ ನಾ ಎಲ್ಲಾರ್ದು ಹೇಳಿನಿ ನರೇ ನರೇಂದ್ರ ಹೇಳಿನಿ ಗೈಬು ಗಣಿ ಯಾರು ಗೈಬು ಗಣಿಂದ ಹೇಳಿನಿ ಇವ್ರದ್ದೆಲ್ಲ ಕೇಳಿಸಿನ ನಾ ಹಿಂಗ ನಮ್ ಆಳ್ಗು ಅಂದೆ ಬಾಳು ಬೆಳಗಿ ನಿಮ್ದು ಚಲೋ ತಿಳ್ಕೊಂಡಿದೆ ನೀವ್ ಹಿಂಗೆ ಮಾಡ್ರಿ ತಂದಿನಿಂಗ್ ಇನ್ನು ಮುಂದೆ ಮತ್ ಇಡೇ ನೋಡು ಯಾರದೇ ಅಸಲೀಲ್ ಇದಂದ್ರೆ ಎಲ್ಲಾರ್ದು ಮಾಡವನ ಯಾರದೇ ಇದ್ರು ಮಾಡವ್ರೆ ನಾವ್ ಲಿಸ್ಟ್ ಕಳ್ಸವ್ರಿ ನಾ ಮಹಿಳಾ ಉತ್ತರ ಕರ್ನಾಟಕದಾಗ ಅಶ್ಲೀಲ ಜಾನಪದ ಅಶ್ಲೀಲ ಯೂಟ್ಯೂಬ್ ಯಾರು ಯೂಟ್ಯೂಬ್ ಮಾಡ್ತಾರಲ್ಲ ಗಜಮಾ ಗಿಜಮಾ ಅಂತವೆಲ್ಲ ಬಂದ್ ಆಗ್ಬೇಕು ಅಶ್ಲೀಲ ಮತ್ ಸ್ವಾಮಿಗಳ ತೇಜವಾಡ ಮಾಡುವಂತ ನಾಟಕಗಳು ಬಂದಾಗ್ಬೇಕು ರಾಮ ರೈಮ ಲಕ್ಷ್ಮಣ ಅವರು ಬಂದಾಗಬೇಕು ನಾನು ಮೊದಲು ಮಾಡೀನಿ ನಾನು ಸ್ವಾಮಿಗಳ ವಿಷಯ ಮೊದಲ ಮಾಡೀನಿ ನಾವು ನಾನು ಹೇಳೀನಿ ಸ್ವಯಂ ಪ್ರೇರಿತವಾಗಿ ನಾನು ಮಾಡೀನಿ ತಪ್ಪಾಗಿದ ನಾವು ಇನ್ ಮುಂದೆ ಮಾಡಂಗಿಲ್ಲ ಇತ್ತಿತ್ತಾಗ ಮಕ್ಳು ಮೊಬೈಲ್ ತಗೊಂಡು ಮುಂಜಾನೆ ಕುತ್ಕಂದ್ರ ಬರೀ ಅದು ಉದಾಹರಣೆ ಹೇಳ್ತೀನಿ ನಿನಗ ಏನ್ ಉದಾಹರಣೆ ಚಾಲನೆ ಹಾಡುಗಳು ಚಾಲನೆ ಅಸ್ಲಿ ಹಾಡುಗಳು ಅದಕ್ಕ ಬ್ಯಾನ್ ಎಲ್ಲಾ ಅಂತ ಹೇಳಿ ಎಲ್ಲಾ ಇಡಿ ಡಿಪಾರ್ಟ್ಮೆಂಟ್ ಎಲ್ಲ ತೊಡಿ ತಟ್ಟದ ಯಾರು ಹಾಡ್ತಾರ ಅಂತಾರ ಬರೀ ಕಳಿಸ್ರಿ ನಾವ್ ಕೊಡ್ತೇವತ್ ಅಂದ್ರ ಇದು ವಿರು ಜಮಖಂಡಿ ಒಬ್ನೇ ಟಾರ್ಗೆಟ್ ಅಲ್ಲ ಪರ್ಸು ಕೋಲೂರ್ ಅಲ್ಲ ಶಬ್ಬಿರಡಾಂಗಿ ಎಲ್ಲ ಯಾರು ಅಲ್ಲ ಇಂತವ್ ನಾವ್ ಹೇಳಿ ವಿಡಿಯೋ ಮಾಡೋದು ಬೇಕಾಗಿತ್ತು ಅಲ್ಲಿ ನಾವ್ ಬರೀ ಒಂದು ಫೋನ್ ಆಯ್ತಾರ ಆಯ್ತಪ್ಪ ಆ ಡಿಲ್ಟ್ ಬಗೆ ಇರ್ತದ ಅದೇ ಬಿಟ್ಟಲ್ಲ ಮಾಡಿ ಬಿಟ್ಟಿಲ್ಲ ಮುಂಜಾನೆ ನೋಡಿ ಮುಂಜಾನೆ ನೋಡಿನಿ ಇಟ್ಕೊಂಡು ನೀನು ವಿಡಿಯೋ ಮಾಡ್ಬೇಕಂದ್ರೆ ಡಿಲೀಟ್ ಆಗ್ಯದ ತಗೇನು ಬರೀ ಅಡ್ವರ್ಟೈಸ್ಮೆಂಟ್ ಅಲ್ಲಲ್ಲ ಕಳ್ಳ ನಾನು ಇವ್ಯಾಂಗ್ ಹಂಗ್ ತಗದ ಒಮ್ಮೆ ಅಸಲತೆ ಡಿಲ್ಟ್ ಮಾಡಿರ್ತಾನು ಡಿಲೀಟ್ ಮಾಡೈತಿ ಇರ್ಲಿಪಾ ಇನ್ ಅಸ್ಲೀಲತೆ ಹಾಡವಂಗ ಇಲ್ಲಿ ನೋಡ ಹ್ಯಾಂಗ್ ಮಾಡ್ತಿರಿ ನೀವು ಅಂದ್ರೆ ನೀವು ಇಟ್ಟು ತೊಡಿ ತಟ್ಟಿದ್ರೆ ಜನ ಬೇಡ ಬಿಟ್ಟು ನಾವು ಜನ ಜನಕ್ಕೆ ಅವ್ರ ಮಾಡಕತ್ತೆ ಓ ನಾವ್ ಜನರಿಗ ಅವರ ಎಲ್ಲಾ ಒಂದ್ ಮಾತಾಡ ನೈಂಟಿ ನೈನ್ ಪರ್ಸೆಂಟ್ ಜನ ಅಂತ ಭಾರಿ ಮಾಡ್ರಿ ಸರ್ ಒಳ್ಳೆ ಶಿಕ್ಷಕರು ವಿದ್ಯಾವಂತರು ಬುದ್ಧಿವಂತರು ಅಂತಾರ ಬಾರಿ ಮಾಡ್ರಿ ಶಕ್ತಿ ಕುಮಾರ್ ಅವೇ ಕುಡುಕರು ಇರ್ತಾವ ಅವ್ ಕುಂಡಿ ಮೇಲೆ ಕುಂತ

ಬ್ಯಾನ್ ಮಾಡೋನು ಅದಗೇನಿಲ್ಲ ಆದ್ರ ನೀ ಏನಂದಿ ಹಂಗಂದ್ರ ಸ್ಟೇಜ್ ಮೇಲೆ ನೀರ ನೀ ಮಾತಾಡಿದ ಲೈನ್ ಕಡೆ ಅಕ್ತಂಗಿರ ಜೋಡಿ ಕೂತ್ ಮಾತಾಡತ್ತೇ ಅದ್ ನನ್ ಮನ್ಸಿಗೆ ಹತ್ತತಿ ನೀವು ನಿನ್ ಕೇಳಕ್ ಯಾಕೆ ತಿಳಿದಿಲ್ಲ ನದ್ ಒಂದ್ ಕೆಲ್ಸ ಮಾಡ ಕೆಲಸ ಮಾಡಿ ಬಿ ಫೋನ್ ಮಾಡಿ ಹೇಳಲ್ಲ ಏನ್ರಿ ನಿಮ್ ಅಕ್ತಂಗರ ಜೊತೆ ಮಾತಾಡುತ್ತ ಅವ್ರಿಗೆ ಲೈನ್ ಅಂದ್ರೆ ಡಿವೈಸ್ ಅಂದ್ರು ನೀವ್ ಹಾಡ ಬರೀವಾಗ ನಿಮ್ ಅಕ್ತಂಗಿಯರ್ನೂ ತಗೊಂಡು ನೆನಪ ಮಾಡ್ಕೊಂಡು ಬರೀರಿ ಅಂತಾರ ಈ ನೀ ಅದೇ ಮಾತಾ ಡಿವೈಸ್ ಬಿ ಲೈನ್ ಹಾಕ್ತೀನಿ ಏನ್ರಿ ಸರ್ ನಿಮ್ ತಂಗಿರ ಜೊತೆ ಕೂತ್ ನೀವು ಕೇಳಲ್ಲ ತನ್ನ ಹಾಡ ಕೇಳಕ್ಕ ಯಾರು ಇದ್ದಿದ್ದಾ ನೀ ಕೇಳಿದ್ರಿ ನೀ ವಿಡಿಯೋ ಮಾಡಿದಿ ನೀನು ನೀನು ತಪ್ಪ ಮಾಡಿ ಮೊದಲ ನಾನು ತಪ್ಪು ಮಾಡೀನಿ ಅದನ್ನ ಸುಧಾರಿಸ್ಕೋಬೇಕು ವಿಡಿಯೋ ಮುಖಾಂತರ ಮಾಡುದಲ್ಲ ದೊಡ್ಡ ಆಯ್ತು ಬಾ ಆಯ್ತಾಯ್ತು ನೀ ಮಾಡಿ ಇನ್ಮೇಲೆ ವಿಡಿಯೋ ಮಾಡ್ಲಾ ಇನ್ಮೇಲೆ ಮಾಡಿ ಹಾಡು நோடனு அசில் நான் கடைக்கு அதிக ತಪ್ಪ ಮಾಡ್ದವ್ ನೀ ಮತ್ತೆ ನೀನೇ ಬಂದ್ರ ಲೈವ್ ಬಂದು ಏ ಇನ್ನು ನಾವು ಜನಪದವರಲ್ಲ ಒಗ್ಗಟ್ಟ ಒಕ್ಕಟ ಆಗಿ ನೋಡೋಣ ಅಂಗಾರಾ ಹಾಡಿ ನೀನು ಇನ್ ಮೇಲೆ ವೇದಿಕೆ ಮೇಲೆ ಇಲ್ರಿ ಹಳೆ ವಿಡಿಯೋಗಳ ತೊಳ್ದ ಏನಂತ ಹಳೆ ವಿಡಿಯೋ ಬಿಟ್ಬಿಡ ತನಿದಿ ನೀನು ಹೇಳಬೇಕು ನೀನು ಹೇಳಬೇಕು ಮಾತಾಡಾ ಮಾತಾಡಬೇಡ ಮಾತಾಡದ ನೀನು ಮಾತಾಡಕೋಬೇಡ ಬರೇ ಒಂದು ಮೆಸೇಜ್ ಹಾಕಿದ್ರೆ ನಾನು ಡಿಲೀಟ್ ಮಾಡ್ತೀನಿ ಅದನ್ನ ಬಿಟ್ರೆ ನನಗೆ ಹೆಡ್ ಕೊಡ್ಲಿ ತರಕಂತೆ ವಿಡಿಯೋ ಮಾಡು ಬರೀ ವಿಡಿಯೋ ಮಾಡು ವಿಡಿಯೋ ಮಾಡೋ ಏನ ನಾನು ಆಯ್ತು ನೀ ಬ್ಯಾರೆನೂರ ಕಳಸು ಏ ನಾನು ಕೇಳು ನಿನ್ನ ಒಪ್ಪಂದರಲ್ಲಿ ನೀ ಬ್ಯಾರೆದರ ವಿಡಿಯೋ ಕಳಸು ಅವರದು ಹಾಕ್ತಿನಾ ನೀ ಬ್ಯಾರೆದರ ಕಳಸು ನೀ ನಿನ್ನ ವಿಡಿಯೋ ಮಾಡಿ ನಮಗ್ ಬೇಕಾಗಿಲ್ಲ ಅದ ಒಪ್ಸಲಿಲ್ಲತೆ ಬ್ಯಾಡ ಇಲ್ಲ ಅವರಿಗೆ ಫೋನ್ ನಂಬರ್ ನೀವ್ ನೀನು ಇನ್ ಲೈನ್ ಮೇಲೆ ನೀ ಒಂದು ಅಸಲಿ ವಿಡಿಯೋ ನನಗೆ ಕಳಸು ನಿನ್ನ ಮೊದಲಿಂದ ನೀ ಎಷ್ಟು 600 ವಿಡಿಯೋ ಅಲ್ಲಿ ನಾನು ಹ ನಿನ್ನ ನಿನ್ನ 600 ವಿಡಿಯೋ ದವಲ 600 ವಿಡಿಯೋ ದಾಗ ಒಂದು ಅಸಲಿತೆ ಇಲ್ಲಾ ಹಂಗಾರ ಅದಾವ ಅದಾವ್ ಡಿಲ್ಟ್ ಮಾಡ್ತೇತಿ ಹೇಳ್ತೀನಿ ಅದ್ರಾಗ ಆ ಈಗ್ ಇಲ್ಲಿಲ್ಲಾ ನೀ ಯಾದ್ ನೀ ನೀ ಒಟ್ರು ಕುಡುನ್ರಿ ಒಟ್ರು ಕುಡುನು ಇನ್ ಮ್ಯಾನ್ ಇದು ನೀ ಒಪ್ಕೊಳಲ್ಲಾಗಿಲ್ಲ ಆಯ್ತ ನಾ ಏನ ಆಗ್ಯಾದ ಹೋಗಲ್ಲಕ್ಕ ನೀ ನನಗ ಫೋನ್ ಮಾಡಿದ್ ವೈಯಕ್ತಿಕ ಯಾಕಡ ನನ್ನ ಹೆಸ್ರ್ಯಾಕ್ ಕೇಳಿನ ನನ್ ದಿವ್ಸ ಫೋನ್ ಹಚ್ತೈತಿ ಅವಾಗ ಯಾವಾಗ ಬೇಕಾಗುತ್ತೆ ಅವ ಪೋನ್ ಹಚ್ತಿದ್ದೆ ಈ ವಿಚಾರ ಫೋನ್ ಹಚ್ಬೇಕ ನೋಡ್ರಿ ನಿನಗ ಒಬ್ಬಂಗಿ ಅಂದ್ರ ಫೋನ್ ಹಚ್ತಿದ ನಾನ್ ಆದಾಗ ಹತ್ ಮಂದಿ ಹೆಸರು ತೊಗೊಂಡ್ರಿ ಹತ್ ಮಂದಿ ಹಚ್ತ್ರಿ ಆಯ್ತಪ್ಪ ವಿರೋ ನನಗ ಹಂಗ ಆತು ಅಂತ ಆತು ಹೇಳ್ತಿದಿಲ್ಲ ಆ ಟೈಮ್ ನನಗ್ ಬರೇ ಒಂದ್ ಫೋನ್ ಹಚ್ಚರ ಡಿಲೀಟ್ ಮಾಡ್ಬಿಡ್ತೀನಿ ಲೇನ ವೀರು ಒಬ್ಬಂಗಿ ಅಂದಿದ್ರ ನಾ ಹಚ್ತಿದ್ದೆ ವೀರುಗ ನಾ ಆದ್ರ ಎಂಟತ್ ಮಂದಿ ಹೆಸರು ತಗೊಂಡಿ ಒಟ್ಟಿಗೆ ಯಾಕೆ ಹಚ್ಚಾಕೋಲ್ ನಾ ಆಯ್ತಪ್ಪ ಇದು ಕರೆಕ್ಟ್ ಐತಿ ವೀರುದ ಯಾಕ ಫಸ್ಟ್ ಹೇಳಿದ್ ಹೆಂಗಂದ್ರೆ ಬೇರೆದವ್ರದ್ ಹೇಳಕ್ ಬರ್ತಿತ್ತಲ್ಲ ವೀರು ಟಾರ್ಗೆಟ್ ಐತಿ ಅನ್ ಫಸ್ಟ್ ನಿನ್ ವಿಡಿಯೋ ಮುಂದಿತ್ತು ನಿನ್ ಹೇಳಿನಾ